ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರೋದು ಬ್ಯಾಕ್ ಸೈಡಲ್ಲಿ ಸೈಟ್ ಫಾರ್ ಸೇಲಿಗಿದೆ. ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಇದು ಹರಿಹರದಲ್ಲಿರೋಂಥ ಸೈಟ್ ಇದೆ. ಹೇಳ್ಬೇಕಂದ್ರೆ ತರ್ಟಿ ಬೈ ಫಾರ್ಟಿ ಸೈಜಲ್ಲಿ ಇರೋದು. ನಿಮಗೆ ಸೈಟ್ ತೋರಿಸೋಂಥ ಇನ್ಫಾರ್ಮೇಷನ್ ಎ ಟು ಝೆಡ್ ತಿಳಿಸ್ಕೊಡ್ತೀನಿ. ಅದೇ ಥರ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ವೀಡಿಯೋಗೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಬನ್ನಿ ಫ್ರೆಂಡ್ಸ್, ನೋಡೋಣ ಸೈಟ್ ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೇ ಸೈಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸೈಟ್ ಸೈಜ್ ಬಂದ್ಬಿಟ್ಟು ಎಕ್ಸಾಕ್ಟ್ ನಿಮಗೆ ತರ್ಟಿ ಬೈ ಫಾರ್ಟಿ ಸೈಜ್ ಅಂತ ಇರೋಂಥ ಸೈಟ್ ಇದೆ. ಹೇಳ್ಬೇಕಂದ್ರೆ ಇದು Site facing ಬಂದ್ಬಿಟ್ಟು ದಕ್ಷಿಣ ಫೇಸಲ್ಲೇ ಬರುತ್ತೆ. ನಿಮ್ಮ ಸೈಟ್ ನಂಬರ್ ಬಂದ್ಬಿಟ್ಟು ನಿಮಗೆ ಮೂವತ್ತ್ನಾಲ್ಕು ಸೈಟ್ ನಂಬರ್ ಇದೆ. ಹೇಳ್ಬೇಕಂದ್ರೆ ನಿಮಗೆ ಒಳಗಡೆಯಿಂದ ಒಂದು ಸತಿ ನಿಮಗೆ ಒಳಗಡೆ ಹೋಗಿ ವ್ಯೂ ತೋರಿಸ್ತಾ ಇದ್ದೀನಿ. ತರ್ಟಿ ಬೈ ಫಾರ್ಟಿ ಸೈಜನ್ನು ಇರೋಂಥ ಸೈಟ್ ಇದು. ನಿಮಗೆ ಸೈಟ್ ಒಳಗಡೆಯಿಂದ ಫ್ರಂಟ್ ವ್ಯೂ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರಿ. ಇನ್ನು ಅಕ್ಕಪಕ್ಕ ಆಗಲೇ ಬಿಲ್ಡಿಂಗ್ಸ್ ಎಲ್ಲ ಆಗಿದ್ದಾವೆ. ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು, ಈ ಕಡೆ ಯಾವ ಥರ ಇದೆ ಅಂತ. ಎಲ್ಲ ಬಿಲ್ಡಿಂಗ್ಸ್ ಆಗಲಿ ಮನೆಗಳೆಲ್ಲ ಆಗಿದ್ದಾವೆ. ಒಳ್ಳೆ ಅಫಿಷಿಯಲ್ ಏರಿಯಾ ಫ್ರೆಂಡ್ಸ್, ಯಾರಿಗಾನ ಬೇಕಾಗಿದ್ರೆ ಪರ್ಚೇಸ್ ಮಾಡಿ. ಇದು ಎಕ್ಸಾಕ್ಟ್ ನಿಮಗೆ ದ ಹರಿಹರದಿಂದ ನೀವು ಶಿವಮೊಗ್ಗ ರೂಟಿಗೆ ಹೋಗುವಂಥ ಹರಿಹರೇಶ್ವರ ಲೇಔಟಲ್ಲಿ ಈ ಸೈಟ್ ಅವೈಲೇಬಲ್ ಇದೆ. ನೋಡ್ತಾ ಇರೋದು ನಿಮಗೆ ಇನ್ನೊಂದು ಸತಿ ತಿಳಿಸ್ಕೊಡ್ತಾ ಇದ್ದೀನಿ. ಅಕ್ಕಪಕ್ಕ ಬಿಲ್ಡಿಂಗ್ಸ್ ಆಗಿರ್ಬೋದು, ಎಲ್ಲ ಅಫಿಷಿಯಲ್ ಏರಿಯಾ. ನಿಯರ್ ಬೈ ಇದು ತರಳಬಾಳು ಸ್ಕೂಲ್, ಬ ತರಳಬಾಳು ಸ್ಕೂಲ್ಗೂ ನಿಮಗೆ ನಿಯರ್ ಬೈ ಸಹ ಈ ಲೊಕೇಟೆಡಲ್ಲಿ ನಿಮಗೆ ಸಿಗುತ್ತೆ. ಆ ಥರ ಈ ಫ ಇದು ಸೈಟ್ ಇದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಇದೇ ಥರ ವೀಡಿಯೋಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ friends. Thank you friends, thank you.